ವೀಕ್ಷಕರೇ, ಹೊನ್ನಿಗನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಲಿಂಗಪ್ಪ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರು ಕ್ಷೇತ್ರದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮ್ಮ ಹೆಸರು ಲಿಂಗಪ್ಪ ಅಂತ. ನಾವು ನಮ್ಮ ಊರು ಬಂದು ಕೆಂಪೇಗೌಡನ ದೊಡ್ಡಿ, ಹೊನ್ನಿಗನಹಳ್ಳಿ ಗ್ರಾಮ ಪಂಚಾಯತಿ ವೈಸ್ ಚೇರ್ಮನ್ ನಾವು.
ಸರ್, ನೀವು ಫಸ್ಟು ಮೆಂಬರ್ ಆಗಿದ್ದಾಗ ಏನೇನು ಕೆಲಸ ಮಾಡಿದ್ರಿ?
ಮೊದಲನೇ ಸಲ ನಾನು ಮೆಂಬರ್ ಆದಾಗ ಸುಮಾರಿಲ್ಲ ಅಂತಂದ್ರೂ ಒಂದು ಊರಿನಲ್ಲಿ ಒಂದು ಎಲ್ಲ ಭಾಗಗಳಲ್ಲೂ ಡ್ರೈನ್ಗಳು ಮತ್ತು ಸಿಮೆಂಟ್ ರೋಡ್ಗಳು ಮತ್ತು ಮನೆಗಳು ಸಾಕಷ್ಟು, ಅಂದರೆ ತುಂಬ ಮನೆಗಳು ಕೊಟ್ಟಿದ್ವಿ. ಹರಿಜನ ಇರ್ಬೋದು, ನಮ್ಮ ಜನರಲ್ ಇರ್ಬೋದು, SC STಗೆ ಕ್ಯಾಟಗರಿ, ಯಾವುದೇ ಕ್ಯಾಟಗರಿಯಲ್ಲಿದ್ದರೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮನೆಗಳನ್ನು ಒಂದು ಹಂತವಾಗಿ ಹಂಚಿದ್ದೀವಿ. ಮತ್ತು ಎಲ್ಲರಿಗೂ ಹೇಳಬೇಕು ಅಂತಂದರೆ ಪೆನ್ಷನ್ ಅವಶ್ಯಕತೆ ಇರಲಿ, ಎಷ್ಟೋ ಜನಕ್ಕೆ ವಯಸ್ಸಾಗಿದ್ರು ಪೆನ್ಷನ್ ಮಾಡಿಸ್ಕೊಂಡಿರಲಿಲ್ಲ. ಪೆನ್ಷನ್ ಪ್ರತಿಯೊಬ್ಬರಿಗೂ ಏಜ್ಡ್ ಪೆನ್ಷನ್, ವಿಡೋ ಪೆನ್ಷನ್ಸು, ಮನಸ್ವಿನಿಗಳು ಅಂಥವು ಸಾಕಷ್ಟು ಮಾಡಿದ್ದೀವಿ. ಅಂಗವಿಕಲರಿಗೆ ಮಾಡಿದ್ದೀವಿ. ನಮ್ಮ ಎರಡನೇ ಬಾರಿ ನಮ್ಮ ಪೀರಿಯಡ್ ಬಂದಾಗ ನನ್ನ ಸ್ನೇಹಿತ ಫಸ್ಟ್ ಅಧ್ಯಕ್ಷ ಆಗಿದ್ದ. ಅದಾದ ನಂತರ ಎರಡನೇ ಬಾರಿನೂ ನಾನು ಎಲೆಕ್ಷನಲ್ಲಿ ಗೆದ್ದೆ. ಗೆದ್ದಾದ ನಂತರ ಅಂಗವಿಕಲರಿಗೆ ಅಂತ ಹೇಳ್ಬಿಟ್ಟು ಲೈಟ್ಸ್, ಸೋಲಾರ್ ಲೈಟ್ಸ್ ವ್ಯವಸ್ಥೆ ಮಾಡಿದ್ದೀವಿ. ಮನೆ ಮುಂದೆ ಅವ್ರಿಗೆ ಲೈಟ್ಸ್ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಬಾತ್ರೂಮು ಕಡ್ಡಾಯವಾಗಿ ಅವ್ರಿಗೆ ಬಾತ್ರೂಮ್ ವ್ಯವಸ್ಥೆಗಳು ಮಾಡಿದ್ದೀವಿ. ಆಮೇಲೆ ರೋಡ್ಗಳು ಫಸ್ಟ್ ಕ್ಲಾಸಾಗಿ ಊರೆಲ್ಲ ಕೇಳಿಬೇಕಾದ್ರೆ ಫಸ್ಟ್ ಕ್ಲಾಸಾಗಿ ರೋಡ್ಗಳು ಮಾಡಿದ್ದೀವಿ. ಅಲ್ಲೆಲ್ಲ ಒಂದು ಸ್ವಲ್ಪ ಸಮಸ್ಯೆ ಇದೆ, ಸಣ್ಣ ಪುಟ್ಟ ಅದು ಹೋಗಿ ಹೋಗಿ ಇದಾಗಿದೆ. ಅದನ್ನು ಮತ್ತೆ ಈಗ ಹಾಕೊಟ್ಟಿದ್ದಾರೆ ಸಾಹೇಬರು, ಅದಾಗುತ್ತೆ.
ಸರ್, ನೀವು ಮೆಂಬರ್ ಆದಾಗ ಅಷ್ಟು ಕೆಲಸ ಮಾಡಿದ್ರಿ, ಈಗ ಉಪಾಧ್ಯಕ್ಷರಾಗಿದ್ದೀರಾ. ನಿಮ್ಮ ಅವಧಿ ಜಾಸ್ತಿ ಇದೆ, ಕೆಲಸಗಳು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವಧಿ ಜಾಸ್ತಿ ಇಲ್ಲ ಮೇಡಮ್ ಅವರೇ, ಕಮ್ಮಿ ಅವಧಿ ಕೊಡೋದೇ 1-1.5 ವರ್ಷ ಅಷ್ಟೇ ಕೊಟ್ಟಿರೋದು. 14 ತಿಂಗಳು 13 ತಿಂಗಳು ಬಂದಿದೆ, 14 ತಿಂಗಳು ಅಷ್ಟೇ ಬಂದಿದೆ. ಅಷ್ಟು ಅವಧಿನಲ್ಲೇ ಸಾಕಷ್ಟು ಕೆಲಸಗಳು ಮಾಡಿದ್ವಿ. ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟಿದ್ದೀನಿ, ಅಧ್ಯಕ್ಷ ಕರ್ಕೊಂಡು ಭೇಟಿ ಕೊಟ್ಟಿದ್ದೀನಿ. ಅಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಮಸ್ಯೆಗಳನ್ನು ಸಾಲ್ವ್ ಮಾಡಿದ್ದೀನಿ. ಕರ್ಕೊಂಡೋಗಿ PDO ಅವ್ರನ್ನ ಜೊತೆಗೆ ಹಾಕೊಂಡು, ಮಹೇಶ್ ಅಂತ ತುಂಬ ಹಾರ್ಡ್ ವರ್ಕರ್ ಕೆಲಸ ಮಾಡ್ತಾರೆ, ಇನ್ನೊಬ್ರು ಶಿಲ್ಪ ಅಂತೇಳಿ ಸೆಕ್ರೆಟ್ರಿ, ಮತ್ತು ಹೆಚ್ಚಿನ ರೀತಿ ಅಂದರೆ ಮುತೇಶ ಮತ್ತು ಗುರು ಜೊತೆಗೆ ನಮ್ಮ ಇನ್ನೊಬ್ಬರು ರೇಖಾ ಅಂತಿದ್ದಾರೆ. ಆಯಮ್ಮನು ಎಲ್ಲ ಒಂದು ಟೀಮ್ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾರೆ, ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡಿದ್ದೀವಿ. ಬಟ್ ಏನಂತಂತಂದರೆ ಈಗ ಮತ್ತೆ ಮಕ್ಕಳನ್ನ ಇದು ಮಾಡೋದು ಸಂಜೆ ಇದು ಒಂದು ಇದು ಮಾಡಿದ್ದೀವಿ. ಅಲ್ಲಿ ಮತ್ತು ಸಣ್ಣ ಸಣ್ಣ ಮಗುದೊಂದು ಇದು ಮಾಡಿದ್ದೀವಿ, ಅಲ್ಲಿ ಸಾಕ್ತಕ್ಕಂಥದ್ದು ಒಳಗಡೆ ಇಟ್ಕೊಂಡು ಅವ್ರು ನೋಡ್ಕೊಳ್ಳೋ ಕೇರ್ ಟೇಕರ್ ಥರ ನೋಡ್ಕೊಳ್ಳೋದು ಅದೊಂದು ಮಾಡಿದ್ದೀವಿ.
ನೀವು ಪಂಚಾಯತಿಲೇ ಮಾಡಿದ್ದೀರಾ ಸರ್?
ಹೌದು, ಪಂಚಾಯ್ತಿ.
ಯಾವ ಮಕ್ಕಳನ್ನ ಆ ಥರ ಮಾಡ್ಕೊಳ್ಳೋಕೆ?
3 ವರ್ಷದ ಒಳಗಡೆ ಮಕ್ಕಳನ್ನ ಕರ್ಕೊಬಂದು ಅವ್ರ ಮಕ್ಕಳುಗಳನ್ನ ಕರ್ಕೊಬರೋದು. It was a god father ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. MLA ಅವರು ಅಷ್ಟೇನೆ. ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ನಮ್ಮ ಕ್ಷೇತ್ರ ಇವತ್ತು ಕನಕಪುರ ರಾಜ್ಯದಲ್ಲಿ ಹೆಸರು ಮಾಡಿದೆ ಅಂತಂದ್ರೆ ಅದು DK Shivakumar ಇರ್ಬೋದು, DK Suresh ಅವ್ರ ಕಾರಣ. ಯಾಕೆ ಅಂತಂದರೆ ಇವತ್ತು ಸಾಕಷ್ಟು ಜನಕ್ಕೆ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ನೇರ ಅವರೇ ಬಂದು ನೋಡ್ತಾರೆ. ಈಗ ಯಾರಿಗೆ ಸಮಸ್ಯೆ ಇತ್ತು ಕನಕಪುರಕ್ಕೆ ಬರ್ತಾರೆ, ನಾವು ನೇರ ಇಮಿಡಿಯೇಟ್ಲಿ ಹೋಗಿ ನಮ್ಮ ಸಮಸ್ಯೆ ಹೇಳ್ಕೊಂತೀವಿ.
ಸರ್, ಹೋದ್ಸಲ ಮೋದಿಯವರು ಸುರೇಶ್ ಬಗ್ಗೆ ನಮ್ಮ ದೇಶದಲ್ಲಿ ನಂಬರ್ 2 ಅಂತ ಇದ್ರು ನರೇಗಾದಲ್ಲಿ.
ನಂಬರ್ 1 ಅಂತ ಹೇಳಿದ್ರು.
ನಂಬರ್ 1 ಅಂತ.
ಮೋದಿ ಅವರೇನೆ ಸುರೇಶ್ ಅವ್ರನ್ನ ಮೆಚ್ಕೊಂಡಿದ್ದಾರೆ.
ಯಾಕೆ ಈ ತರ ಆಯ್ತು ನಿಮ್ಮ ಕನಕಪುರ ಕ್ಷೇತ್ರ?
ಬಟ್ ಅದು ಆದ್ರೂ ಮ್ಯಾಮ್ ಹೇಳಕ್ಕಾಗಲ್ಲ, ಜನಗಳು ಯಾವ ರೀತಿ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಮ್. ಒಬ್ಬರಿಂದ ನಡೆಯೋದಲ್ಲ ಇದು, ಎಲ್ಲ ಜನಗಳು ಮನ್ಸು ಮಾಡಬೇಕು. ಏನೋ ಒಂದು ಚೇಂಜು, ಏನೋ ಒಂದು ಟ್ರೆಂಡು, BJP trend, ಏನೋ ಒಂದು ಲೆಕ್ಕದಲ್ಲಿ ಒಂದು ಚೇಂಜ್ ಕೊಟ್ಟರು. ಬಟ್ ಅದೊಂದು ತುಂಬ ಬೇಜಾರು ವಿಚಾರ ನಮಗಂತೂ. ನಮ್ಮ ಸಾಹೇಬ ಸೋತ್ಮೇಲೆ ಒಂದು ತಿಂಗಳು ನಾವು ಆಚೆ ಬರಲಿಲ್ಲ. ನೀವು ನಂಬ್ತಿರೋ ಬಿಡ್ತೀರೋ, ನಾವು ಮನೆಯಿಂದ ಆಚೆ ಬರಲಿಲ್ಲ, ಅಷ್ಟು ಬೇಜಾರಾಯಿತು.
ಸರ್, ಚನ್ನಪಟ್ಟಣಕ್ಕೆ ಏನಾದ್ರು ನಿಲ್ಲೋ ಸೂಚನೆ ಏನಾದ್ರು
ಅದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ ಮ್ಯಾಮ್. ಯಾಕೆಂದರೆ ದೊಡ್ಡವ್ರ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿರಲ್ಲ, ಬಟ್ ಅವರವರ ಇದು.
ಸರ್, ವರಮಹಾಲಕ್ಷ್ಮಿ ಬರ್ತಾ ಇದೆ, ನಿಮ್ಮ ಗ್ರಾಮ ಪಂಚಾಯತಿ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಅಷ್ಟೈಶ್ವರ್ಯ, ಆರೋಗ್ಯ, ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ.
ಸರ್, ನಮ್ಮ ಕಡೆಯಿಂದ ಧನ್ಯವಾದಗಳು.
Thank you ma'am, thank you ma'am.